ಸ್ನೇಹಿತರೆ, dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖಾಧಿಕಾರಿಗೆ ಸಂಪೂರ್ಣ ಅಧಿಕಾರವಿರುವುದರಿಂದ ಹಾಗೂ ನೂರಾರು ಶವಗಳನ್ನು ಹೂತಿರುವುದಾಗಿ ಹೇಳುತ್ತಿರುವುದರಿಂದ ತನಿಖಾಧಿಕಾರಿ ಈಗ ದೂರುದಾರನ ಅಧಿಕೃತತೆ ಮತ್ತು ಆತನ ಮನಸ್ಥಿತಿ ತಿಳಿಯಲು ಈ ಬ್ರೈನ್ ಮ್ಯಾಪಿಂಗ್, ಫಿಂಗರ್ ಪ್ರಿಂಟ್ ಮತ್ತು ನಾರ್ಕೋ ಅನಾಲಿಸಿಸ್ ನಂತಹ ಪರೀಕ್ಷೆಗಳನ್ನು ಮಾಡಲು ನ್ಯಾಯಾಲಯದ ಅನುಮತಿ ಕೋರಿದ್ದು, ನ್ಯಾಯಾಲಯ ಖಂಡಿತ ಇದರ ಬಗ್ಗೆ ಅನುಮತಿ ನೀಡುತ್ತದೆ. ಈ ನಾರ್ಕೋ ಅನಾಲಿಸಿಸ್ ಪರೀಕ್ಷೆಯಲ್ಲಿ ವ್ಯಕ್ತಿ ಅಂದರೆ ಆ ಅನಾಮಿಕ ವ್ಯಕ್ತಿಗೆ ಒಂದು ರೀತಿಯ ಅನಿಸ್ಥೀಸಿಯಾ ಔಷಧಿ ನೀಡಿದಾಗ ಆತ ಅಂದರೆ ಅವನು ತನ್ನ ಪಕ್ಕದಲ್ಲಿರುವ ವ್ಯಕ್ತಿಯು ತನ್ನ ಸ್ನೇಹಿತ ಅಥವಾ ಸಂಬಂಧಿ ಎಂದು ನಂಬಿ ಪಕ್ಕದಲ್ಲಿರುವ ತನಿಖಾಧಿಕಾರಿ ಕೇಳುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತಾ ಹೋಗುತ್ತಾನೆ. ಈ ಎಲ್ಲ ಪ್ರಕ್ರಿಯೆಯು ಒಬ್ಬ ನುರಿತ ಅನಿಸ್ಥೀಸಿಯಾ ತಜ್ಞರ ಸಮ್ಮುಖದಲ್ಲಿ ನಡೆಯುತ್ತದೆ. ಈ ಸಮಯದಲ್ಲಿ ತನಿಖಾಧಿಕಾರಿ ಶವಗಳನ್ನು ಹೂತಿಟ್ಟ ಸ್ಥಳಗಳ ಬಗ್ಗೆ ಮಾಹಿತಿ ಪಡೆಯಬಹುದು, ದೂರು ನೀಡಿದ ಉದ್ದೇಶದ ಬಗ್ಗೆ ಮಾಹಿತಿ ಪಡೆಯಬಹುದು. ಅಂದರೆ ದುರುದ್ದೇಶದಿಂದ ದೂರು ನೀಡಲಾಗಿದೆಯೇ ಅಥವಾ ಇದೆಲ್ಲ ಕಾಲ್ಪನಿಕ ಕಥೆಯೇ ಎಂಬೆಲ್ಲ ಮಾಹಿತಿಯನ್ನು ಕಲೆ ಹಾಕಬಹುದು. ನಂತರ ತನಿಖಾಧಿಕಾರಿಗೆ ಸತ್ಯವೆಂದು ತಿಳಿದು ಬಂದಲ್ಲಿ ಅಥವಾ ಕಂಡು ಬಂದಲ್ಲಿ ಮಾತ್ರ ತನಿಖೆ ಮುಂದುವರಿಸಿ ಏನು ಈಗ ಹೂತಿಡಲಾಗಿದೆ ಶವಗಳನ್ನ ಅಂತ ಹೇಳ್ತಾ ಇದ್ದಾರೋ ಅದನ್ನು ಓಪನ್ ಮಾಡಲಿಕ್ಕೆ, ಅಂದರೆ ಶವಗಳನ್ನ ಹೊರ ತೆಗಿಲಿಕ್ಕೆ ಪ್ರಾರಂಭ ಮಾಡ್ಬೋದು. ಈ ಅನಾಮಿಕ ವ್ಯಕ್ತಿಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದು ಮೊದಲ ಭಾಗವಾಗಿರುತ್ತದೆ ಮತ್ತು ಮುಂದುವರಿಯುತ್ತದೆ. ಧನ್ಯವಾದಗಳು.